ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends ನೋಡ್ರಿ, ಇವತ್ತು ಶುಕ್ರವಾರ ಬೆಳಿಗ್ಗೆ ಲಾಗ್ ಮಾಡಾಕತ್ತೀನಿ. ನಮ್ಮ ತಂಗಿ ಮನೆಗೆ ಬಂದಿದ್ದೆ ನಿನ್ನ ರಾತ್ರಿನ. ನಿನ್ನೆ ವಿಡಿಯೋದೊಳಗೆ ಹೇಳಿದ್ದೆ ಯಾಕೆ ಬಂದೀನಿ ಏನು ಅಂತ ಹೇಳ್ಬಿಟ್ಟು. ಅದನ್ನು ಯಾರು ನೋಡಿಲ್ಲ ಇನ್ನೂ ನೋಡಿರಿ. ಈಗ ಬೆಳಿಗ್ಗೆ ಎದ್ವಿ, ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಚಾಪ ಒಂದು ಬ್ರೆಡ್ ತಿಂದ್ಲು ನಾವೇ. ಯಾಕಂದ್ರೆ ರಾತ್ರಿ ಸರಿಯಾಗಿ ಊಟ ಮಾಡಿದ್ದಿಲ್ಲ. ಒಂದು ಬ್ರೆಡ್ಡು ಒಂದು ಸ್ವಲ್ಪ ಚಹಾ ಕುಡಿದ್ಲು. ನಾನು ಒಂದು ಸ್ವಲ್ಪ ಚಹಾ ಕುಡಿದೆ. ನನಗೆ ಹಲ್ಲು ಮುಂಜಾನೆನೇ ಚಲೋ ಆಗಿಬಿಟ್ಟಿತ್ತು, ಈಗ ಒಂಚೂರು ಕಡಿಮೆ ಆಗೈತಿ. ಹಂಗೆ ಈ ನಾನು ನೀರು ಯಾವಾಗ ಕುಡಿತೀನಿ ಅವಾಗ ಬಂದ್ಬಿಡ್ತೈತಿ ಹಲ್ಲು ನೋವು. ಈಗ ನಮ್ಮ ತಂಗಿನೂ ಸ್ನಾನ ಮಾಡಿಕೊಂಡು ಇಲ್ಲಿ ಕುಂತಾಳ. ಹಾಯ್ ಮಾಡಿ ಬಂದೆ.
Hi friends, good morning.
Yakshi hi.
ಅವನನ್ನ ಚಡ್ಡಿ ಹಿಡ್ಕೊಂಡು ಆಟ ಆಡೋದು.
ಹಾಂ, ಬರೇ ಟಿವ್ಯಾಗ ಒಂದು ಆಟ. ಈಗ ನಾಷ್ಟಾಕ ಫ್ರೆಂಡ್ಸ್ ನಾನು ಟೊಮೆಟೊ ಬಾತ್ ಮಾಡಿದೆ. ಆಕಿ ಸ್ನಾನ ಮಾಡ್ಕೊಂಬಂದ್ಲು, ಹುಡುಗರಿಗೆಲ್ಲ ತಿನ್ನಿಸಿ ನಾನು ಟೊಮೆಟೊ ಬಾತು ಮತ್ತು ಮೊಸರು ಬಜ್ಜಿ ಮಾಡೀನಿ, ತಿನ್ಬೇಕೀಗ. ವಿಜಲ್ ಹೋಗಕ್ಕೆ ದಾರಿ ನೋಡತ್ತಿದ್ವಿ. ನವ್ಯಾಗನು ತಿನ್ನಿಸ್ಬೇಕು, ನಾವು ತಿನ್ನಬೇಕು. ಬರ್ರಿ, ಇವತ್ತಿನ ವ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಮಾಡೀನಿ. ಇಲ್ಲಿನೂ ಏನು ಇಲ್ಲ, ಆತ ಮಾಡೋದು ತಿನ್ನೋದು ಕುಂದ್ರೋದು ಮಲ್ಗೋದು ಅಷ್ಟೇ. ನಿನ್ನ ರಾತ್ರಿ ಅಂತೂ ನಮ್ಮ ನವ್ಯ ನನಗೆ ಮನ್ಗಕ್ಕೆ ಬಿಟ್ಟಿಲ್ಲ. ಆದರೂ ಮಕ್ಕೊಂಬಿಟ್ಟಿದ್ದೆ ನಿದ್ದೆ ಹತ್ತಿ. 1 ಗಂಟೆಗೆ ಎದ್ದಕ್ಕೆ ಬೆಳಿಗ್ಗೆ ಆದ್ರೂ ಮಕ್ಕೊಂಡಿಲ್ಲ ನೋಡ್ರಿ, ನಿದ್ದಿನ ಇಲ್ಲ ಆಕಿಗೆ. ಕಣ್ಣು ನೋಡ್ರಿ ಆಕಿವು ಹೆಂಗಾಗ್ಯಾವು. ನನಗೆ ಕಣ್ಣು ಉರಿಯಾಗತ್ತಾವು ನಿದ್ದಿರ್ಲಾರ್ದಕ್ಕೆ. ಮಾತಾಡ್ಸ. ಹಾಯ್ ಅನ್ನ. ಹಾಯ್. ನಿದ್ದಿಲ್ಲ ಏನಿಲ್ಲ. ಆಕಿಗೆ ಡೈಪರ್ ಬೇರೆ ಸಿಗುವಲ್ವು, ಆಕಿ ಸೈಜು ಎಲ್ಲ ಖಾಲಿ ಆಗ್ಯಾವು, ಬಂದಿಲ್ಲ ಅಂತಂದು ಹೇಳಾಕತ್ತಾರ ಮೆಡಿಕಲ್ ಶಾಪ್ನ್ಯಾಗ. ಅವರಪ್ಪ ಎಲ್ಲ ಕಡೆ ಅಡ್ಡಾಡಿ ಕೇಳಿ ಬಂದ, ಸಿಗಲಿಲ್ಲ, ಏನು ಮಾಡೋಕ್ಕಾಗಲ್ಲ ಅಂತೇಳಿ ಎಲ್ಲ ಪ್ಯಾಂಟು ಹೊತ್ಕೊಂಡು ಇಲ್ಲಿಗೆ ತೊಗೊಂಬಂದೀನಿ. ಈಗ ನಮ್ಮ ತಂಗಿ ಗಂಡ ಕೆಲ್ಸಕ್ಕೆ ಹೋಗ್ಯಾನ, ಬರ್ಬೇಕಾದ್ರೆ ಅಲ್ಲಿ ಏನಾರು ಸಿಕ್ಕರೆ ತೊಗೊಂಬ ಅಂತಂದು ಹೇಳ್ತೀನಿ.
ಹ್ಮ್.
ನೆನಪಾಗಲಿಲ್ಲ ನೋಡ್ರಿ, ಹೋಗ್ಬೇಕಾದ್ರೆ ಹೇಳಕ್ಕೆ ನೆನಪಾಗಲಿಲ್ಲ ನನಗೆ. ನಮ್ಮ ಮನೆಯವ್ರು ಕಾಸು ಕೊಟ್ಟೋಗ್ಯಾರ ತರಿಸ್ಕೋ ವಿಪುಲನ ಕಡೆ ಅಂತಂದು. ಅವಂಗೂ ಸಿಗ್ತಾವೋ ಇಲ್ಲ ಹೇಳೋಕ್ಕಾಗಂಗಿಲ್ಲ. ನಾಷ್ಟ ಮಾಡಬೇಕು ಫ್ರೆಂಡ್ಸು. ಇವತ್ತಿನ ವಿಡಿಯೋ ಇಷ್ಟ ಇರುತ್ತೆ, ಇನ್ನೇನು ಇರಲ್ಲ. ಮಕ್ಳದ್ದು ಒಂದು ಸ್ವಲ್ಪ ಆಟ ಪಾಠ ಇರುತ್ತೆ. ನಮ್ಮ ತಂಗಿ ಮನೆ ಹೋಮ್ ಟೂರ್ ಮಾಡಿರಿ ಅಂತಂದು ಒಬ್ರು ಕೇಳಿದ್ರು. ಮನೆ ಎಲ್ಲ ಇದಾಗೈತಿ ಫ್ರೆಂಡ್ಸು. ನಮ್ಮ ತಂಗಿ ಬ್ಯಾಡ ಈಗ ಸದ್ಯಕ್ಕೆ ಮತ್ತೆ ಮಾಡ್ಕೊ ಅಂತ ಬಿಡು ಅಂತಂದ್ಲು. ಯಾಕಂದ್ರೆ ಮನೆ ಗೋಡೆ ಎಲ್ಲ ಗೀಚು ಗೀಚು ಕಲಿ ಮಾಡಿ ಇಟ್ಬಿಟ್ರ ಮಕ್ಕಳು. ಇವನೇನು ಅಷ್ಟು ಮಾಡಿಲ್ಲ, ಮುಂದೆ ಮಾಡ್ತಾನೆ ಇವನು. ಅವನು ದೊಡ್ಡವನಂತರೂ ಎಲ್ಲ ಗೀಚಿ ಹಾಳು ಮಾಡಿಟ್ಟಾನ.
ಹಾಳು ಮಾಡ್ಯಾನ.
ಗೋಡೆ ಎಲ್ಲ ಹಾಳು ಮಾಡ್ಯಾನ. ಹಂಗಾಗಿ ನಮಗೂ ತರ್ಸಕ್ಕೆ ಒಂಥರ ಏನು ಹಿಂಗೆ ಇಟ್ಕೊಂಡಾರ ಮನೆ ಗಲೀಜೈತಿ ಅಂತಾರ, ಕಮೆಂಟ್ ಹಾಕ್ಬಿಡ್ತಾರ ಒಬ್ಬೊಬ್ಬರು. ಅದಕ್ಕೆ ಬ್ಯಾಡ ಈಗ ಸದ್ಯಕ್ಕೆ, ಮುಂದೆ ಯಾವಾಗಾರ ಮಾಡ್ತೀನಿ. ಹಳೆ ವಿಡಿಯೋ ಮಾಡೀನಿ, ಅದ್ರದ್ದು ಲಿಂಕ್ ಕೊಡ್ಬೇಕಂದ್ರೆ ತುಂಬ ವರ್ಷ ಆಯಿತು. ಫಸ್ಟಿಗೆ ಮಾನಿಟೈಸೇಷನ್ ಆನ್ ಆತು ನೋಡ್ರಿ, ಫಸ್ಟ್ ವರ್ಷನ ಆವಾಗನ. ಈಗಾಗಲೇ 4 ವರ್ಷ ಆಯಿತು ನಾನು ಆ ವಿಡಿಯೋ ಮಾಡಿ ಹಾಕಿ. ಸಿಕ್ಕರೆ ಶೇರ್ ಮಾಡ್ಕೊತೀನಿ.
ನೋಡ್ರಿ, ಇಲ್ಲೇ ನಂಗೆ ಡಬಲ್ ಚಿನ್ನ ಬಂದ್ಬಿಟ್ಟೈತಿ. ನಾವು ದಪ್ಪ ಆಗೋದು ನಮಗೆ ಗೊತ್ತೇ ಆಗಲ್ಲ, ದಪ್ಪ ಆಗಿಬಿಡ್ತೀವಿ. ಯಾರಾದರೂ ಹೇಳಿದ್ರಷ್ಟೇ ನಮಗೆ ದಪ್ಪ ಆಗಿದ್ದೀವಿ ಅನ್ನೋದು. ನೋಡ್ರಿ ಇವ್ನು ನೋಡ್ರಿ, ಯಾರಾದರೂ ಹೇಳಿದ್ರಷ್ಟೇ ದಪ್ಪ ಆಗಿವಿ ಅನ್ನೋದು ತಲೆಗೆ ಬರ್ತೈತಿ. ಇಲ್ಲಾಂದ್ರೆ ಸುಮ್ಮನೆ ಜೀವನ ಹೆಂಗಿರುತ್ತೆ ಹಂಗೆ ಮಾಡ್ಕೊಂಡು ಹೊಂಟ್ಬಿಡ್ತೀವಿ. ಅಲ್ಲೂ ಬೇರೆ ಇಲ್ಲೊಂಚೂರು ಬಾವು ಬಂದೈತಿ. ಏನೋ ಹೇಳಾಕತ್ತಿದ್ದೆ. ಹಾಂ, ದಪ್ಪ, ತುಂಬ ದಪ್ಪ ಆಗಿದ್ದೆ, ಆಗೀನಿ ಈಗನೂ. ನಮ್ಮ ತಂಗಿ ಹೇಳ್ತಿದ್ಲು, ಬಟ್ ಅಷ್ಟೊಂದು ನಾನು ತಲೆಗೆ ಹಾಕ್ಕೊತಿದ್ದಿಲ್ಲ.
ಏನು?
ದಪ್ಪ ಆಗಿದೆ ಅಕ್ಕ ಅಂತಂದು ಹೇಳ್ತಿದ್ಲು, ಬಟ್ ನಾನು ತಲೆಗೆ ಹಾಕ್ಕೊತಿದ್ದಿಲ್ಲ. ಹೌದು ದಪ್ಪ ಆಗೀನಿ ಅಂತಿದ್ದೆ ಅಷ್ಟೇ, ಸಣ್ಣ ಆಗಕ್ಕೆ ಟ್ರೈಯೇ ಮಾಡ್ತಿದ್ದಿಲ್ಲ. ನಮ್ಮ ಸಬ್ಸ್ಕ್ರೈಬರ್ ಹೇಳಿದ್ರು ನೋಡ್ರಿ ಫಸ್ಟಿಗೆ, ಆವಾಗ ಹೇಳಿದ ಮೇಲೆ ವಾಕಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ವಾಕಿಂಗ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಐತಿ ಫ್ರೆಂಡ್ಸು. ನಮ್ಗೆ ಪೀರಿಯಡ್ಸ್ ಆದಾಗ ಒಟ್ಟು ಹೊಟ್ಟೆ ನೋವು ಬರಲ್ಲ, ಕಾಲು ನೋವು ಬರಲ್ಲ, ಹೆಂಗೆ ಬಂತೋ ಹೆಂಗೆ ಹೋಯ್ತೋ ಅನ್ನಂಗೆ ಆಗ್ಬಿಡ್ತೈತಿ. ನನಗೆ ಈ ತಿಂಗ್ಳು ಹಂಗೆ ಆಯ್ತು ನೋಡಿರಿ, ಫುಲ್ ಹೆಲ್ದಿಯಾಗಿದ್ದೆ, ಸ್ವಲ್ಪನೂ ನನ್ಗೆ ಸುಸ್ತು ಅನ್ನೋದೇ ಇರಲಿಲ್ಲ. ನಮ್ಮ ತಂಗಿಗೆ ಅದನ್ನ ಹೇಳಾಕತ್ತಿದ್ದೆ, ವಾಕಿಂಗ್ ಮಾಡಿ ಮದುವೆ ವಾಕಿಂಗ್ ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡು ಅಂತಂದು ಹೇಳೀನಿ. ಆಕೆಗೆ ಮಕ್ಳು ಸಣ್ಣ ಅದಾವು, ಅವ್ನ ನೋಡಿಕೊಂಡು ಮಾಡ್ರಿಗಿನ ಸುಸ್ತಾಗ್ಬಿಡ್ತಾಳೆ ಆಕಿ. ಆಕೇನು ದಪ್ಪ ಇಲ್ಲ, ಸಣ್ಣ ಅದ, ಬಟ್ ಎಕ್ಸಸೈಸು ವಾಕಿಂಗ್ ಮಾಡಲೇಬೇಕು. ನಾವು ದಪ್ಪ ಇದ್ರೂ ಮಾಡಲೇಬೇಕು, ಸಣ್ಣ ಇದ್ರೂ ಮಾಡಲೇಬೇಕು.
ಹಾ,
ನಮ್ಮ ಹೆಲ್ತು ಚೆನ್ನಾಗಿರ್ತೈತಿ.
ಹೋದೆ, 1.5 ತಿಂಗಳ ಮಾಡಿದೆ.
ಮಾಡಿಲ್ಲ 1.5 ತಿಂಗಳು, ಹೊಟ್ಟೆ ಬೊಜ್ಜು ಭಾಳ ಇತ್ತು ಆಕಿಗೆ ಡಿಲೆವರಿ ಆದಮೇಲೆ. ಈಗ ಒಂದು ಸ್ವಲ್ಪ ಕರಗೈತಿ 1.5 ತಿಂಗಳು ವಾಕಿಂಗ್ ಮಾಡಿಂದಾಗ. ನೋಡೋಣ, ಸಣ್ಣ ಆದಾಳ ಅಂದರೂ ಬಿಡೋಕ್ಕಾಗಲ್ಲ, ಮಾಡಬೇಕು ಹೆಲ್ದಿಯಾಗಿರ್ಬೇಕಂದ್ರೆ.
ಮಾಡ್ಬೇಕು ಹೆಲ್ತಿಯಾಗಿ.
ಹಾಂ, ಹೆಲ್ದಿಯಾಗಿರ್ಬೇಕಂದ್ರೆ
ಹಾ, ಒಳ್ಳೇದು ವಾಕಿಂಗ್ ಎಲ್ಲಕ್ಕ ನಾವು ಬಾಡಿ ಫಿಟ್ನೆಸ್ ಆಗಿರ್ತೈತಿ.
ಹಾಂ, ಇವಾಗ ನೋಡಿರಿ ಡೇಟು ಇದು ಪೀರಿಯಡ್ಸ್ ಬಂತು ಅಂದರೆ ಸೊಂಟ ನೋವು, ಕಾಲು ನೋವು, ಸುಸ್ತು ಅಂದ್ಕೊಂಡು ಸುಮ್ಮನೆ ಕುತ್ಕೊಂಬಿಡೋದು.
ತಲೆನ ಇವೆಲ್ಲ.
ತಲೆನೋವು, ಊಟ ಹೋಗಂಗಿಲ್ಲ, ಒಂದೇ ಥರದ ಸಮಸ್ಯೆಗಳಿರಲ್ಲ.
ಹಾ
ಅದೇ ನನಗಂತೂ ಅದೇ ಈ ಸಲ 3 ದಿನ.
ಹಾ, ನೋಡ.
ಹೋದ ಸಲ ಫ್ರೆಂಡ್ಸ್ ಇವ್ರ ಮನ್ಯಾಗ ಇದ್ದೆನಾ, ಐದಾರು ದಿನ ಫುಲ್ಲು ಬ್ಲೀಡಿಂಗ್ ಜಾಸ್ತಿ ಹೋಗ್ತಿತ್ತು. ಯಪ್ಪ ಎಷ್ಟು ಸುಸ್ತಾಕಿತ್ತು ಅಂದ್ರೆ ನನಗೆ ಇವ್ರ ಮನ್ಯಾಗ ಇರೋಕೆ ಆಗಲಿಲ್ಲ. ನನಗೆ ಹೋಗ್ಬಿಟ್ಟೆ ಹೊಕ್ಕಿನ ಮಾದೇವಿ ಅಂತಂದು ಮರುದಿನ ಹೋದೆ, ಮರುದಿನನೇ ಹೋಗ್ಬಿಟ್ಟೆ.
ಫಸ್ಟ್ನೇ ದಿನನ ಹೋದೆ, ಲೇಟ್ ಆದ ದಿನನ ಹೋದೆ. ಹ್ಮ್.
ಯಾಕಂದ್ರೆ ಇಲ್ಲಿನೂ ಕೆಲಸ ಜಾಸ್ತಿ ಆಗುತ್ತೆ, ಅಡುಗೆ ಮಾಡಿ ಉಷ್ಟ್ರು ಒಂದಾತ್ರ ಇದ್ವಿ ಅಂದ್ರೆ ಅಡುಗೆ ಮಾಡಲೇಬೇಕು, ಹೊರಗಡೆಯಿಂದ ತರಿಸ್ಕೊಂಡು ತಿನ್ನೋಕ್ಕಾಗಲ್ಲ. ಆಮೇಲೆ ಈಗ ಇವ್ರ ಪಾಡಿಗೆ ಇವರು, ನಮ್ಮ ಪಾಡಿಗೆ ನಾವು ಇದ್ವಿ ಅಂದ್ರೆ ಏನೋ ಒಂದು ಮಾಡ್ಕೊಂಡು ತಿಂದ್ಬಿಡ್ತೀವಿ, ಹೌದಿಲ್ಲ?
ಹೌದು.
ಇದ್ರೆ ಹಿಂಗಾಗುತ್ತಲ್ಲ, ಸುಸ್ತಾಗಿ ನಾನು ಹೋಗೇ ಬಿಟ್ಟೆ ನಮ್ಮ ಮನೆಗೆ. ಮತ್ತು ಯಾವಾಗಾರ ಬರ್ತೀನಿ ತಗೋ ಅಂತಂದೆ. ಮತ್ತು ಇವತ್ತು ಬಂದೀನಿ ನೋಡ್ರಿ ಈಗ. ನಮ್ಮ ಮನೆಯವರು ಇದಕ್ಕೆ ಹೋದ್ರಲ್ಲ ಕೊಪ್ಪಳಕ್ಕೆ, ಹಾಗಾಗಿ ಮದ್ವೆ ಇತ್ತು, ನಾನು ಹೋಗಿದ್ರೆ ನನಗೂ ಕಂಟೆಂಟ್ ಆಕ್ಕಿತ್ತು, ವಿಡಿಯೋ ಮಾಡ್ಕೊತಿದ್ದೆ. ಬಟ್ ಏನು ಮಾಡೋದು, ಈಗ ನಾವೀಗ ಅಲ್ಲಿ ಹೋದ್ವಿ ಅಂದ್ರೆ ಇನ್ನೂ ಒಂದು ವಾರ ಪೂರ್ತಿ ಅಲ್ಲೇ ಇರ್ಬೇಕಾಗತ್ತೆ. ಒಂದು ವಾರದ ಮಟ್ಟ ಇರೋಕ್ಕಂತೂ ಆಗಲ್ಲ ಅಲ್ಲಿ, ಬಿಸಿಲು ಮಳೆ.
ಹಾಂ, ನಾವು ಹೋಗು.
ಹಾಂ, ಹಿಂಗ ನೋಡ್ರಿ, ಅವ ಹಾಲಿನ ಬಾಟ್ಲಿ ತಗೊಂಡು ಅದು ಹೊಚ್ಕೊಳೋದು, ಆ ತೆಲ್ಗುಂಬು ಎರಡು ತಗೊಂಡು ಹೋಗಿ ಅರ್ಧ.
ಇಟ್ಕೊಂಡು ಆ ತಲಗುಂಬೆ ಎರಡು ಕೈಲಿ ನೀಟಾಗಿ ಇಟ್ಕೊಂತಾನೆ.
ಹಾಂ,
ಇಟ್ಕೊಂಡು ಅದನ್ನ ಮಸ್ತಿ ಹತ್ರ ಟವಲ್ ಇರ್ಬೇಕದು.
ಹೆಂಗ್ ಮಕ್ಕೊಂಡ ನೋಡ್ರಿ ಹೋಗಿ.
ಹಾಂ ಹಾಂ, ಹೊಚ್ಕೊಳಕ್ ಬರಲ್ಲ ಅಷ್ಟ, ಪೂರ್ತಿ ಹೊಚ್ಕೊಳಕ್ ಬರಲ್ಲ, ಒಟ್ಟು ಅದು ಬೇಕು ಎರಡು.
ಅದು ಅರ್ಧಂಬರ್ಧ ಹೊಚ್ಕೊಂಡನ, ಪೂರ್ತಿ ಹೊಚ್ಕೊಂಡಿಲ್ಲ. ಹಾಂ ಹಾಂ ಹ್ಞೂ ಹ್ಞೂ ಈಕಿ ಬೆಳ್ತಾನ ನಿದ್ಗೆಟ್ಟ ಆಗೆಲ್ಲ ಆಕಳ್ಸಕತ್ತಿದ್ಲು.
ನಿದ್ಗೆಟ್ಟ.
ಹಾಂ, ಏ ಕೈ ತೆಗಿಚಿನಿ.
ನಾನು 3 ಗಂಟೆಗೆ ಎದ್ದಿದ್ನಲ್ಲ, ಮಕ್ಕೊಂಡಾಡ್ಬಿಡು, ನೀ ಸೌಂಡ್ ಇದ್ದಿದ್ದಿಲ್ಲ ಒಂಚೂರು ಏನು, ಅದಕ್ಕೆ ಸೌಂಡ್ ಕೇಳಿಸಿಲ್ಲ.
ಅಯ್ಯಯ್ಯ, ಸುಮ್ಮನೆ ಇದ್ಲು. ಹಾಂ ಹಾಂ, ಸುಮ್ಮನೆ ಎದ್ದು ಕುತ್ಕೊಂಡ್ಬಿಟ್ಟಾಳ.
ಹಾಂ
ನಾನು ಎಷ್ಟಂತ ನಿದ್ದಿಗೆಡ್ಬೇಕು, ನಾನು ಎಳ್ದು ಎಳ್ದು ಮನಗಿಸಿದ್ರೆ ಮತ್ತೆ ಎದ್ದೆದ್ದು ಕುಂತ್ಬಿಡ್ತಾ.
ಹ್ಞೂ, ನಾನು ಅವನಿಗೆ ಅಡೇಟ್ ಬಿಟ್ಟೆ, ಮಕ್ಕೋ ಬೌ ಬೌ ಬಂತು ನೋಡಂತ,
ಹ್ಞೂ ಹಾಂ, ಅಲ್ಲ, ಎರಡು ಏಟು ಬಿಟ್ರೆ ಮಕ್ಕೊಂಬಿಡ್ತಾವೆ ಮಕ್ಕಳು.
ಬೌ ಬೌ ಬಂತು ನೋಡ ಅಂತ ಮಲ್ಕೊಲಿಲ್ಲ. ಅವ್ರ ಅಪ್ಪನ ಮೇಲೆ ಹೋಗಿ ಹೋಗಿ ಇದು ಮಾಡಿದ. ಆ ಕಿಟಕಿ ಲಾಕ್ ಮಾಡಿ ಆಮೇಲೆ ತಂದು ಹಾಕ್ಕೊಂಡು ಆಮೇಲೆ ತಟ್ಟಿದೆ, ಜಾನಿ ಜಾನಿ ಹಾಡು ಹೇಳಿದೆ ಅಂದರೆ ಮಕ್ಕೊಂಡ.
ಹಾಂ ಹಾಂ, ಅಲ್ಲ, ಅಂಥ ಮಕ್ಕಳು ಚಿಕ್ಕ ಮಕ್ಕಳು ಹೊಡೆದ್ರು ಬೈದ್ರೂ ಹೆದರ್ಕೊಂಡು ಮಕ್ಕೊಂಬಿಡ್ತಾವೆ.
ಹಾಂ, ಮಕ್ಕೊಂತಾರ. ಹಾಂ
ಬಟ್ ಈಕಿ ಹೊಡೆದ್ರು ಬೈದ್ರು ಇನ್ನೂ ಜಾಸ್ತಿನೇ ಮತ್ತೆ ಅವಾಜ್ ಜಾಸ್ತಿ ಮಾಡಿಬಿಡ್ತಾಳೆ, ಅಳೋದು ಕಿರ್ಚೋದು ಮಾಡಿಬಿಡ್ತಾಳೆ ಹೊತ್ತಿಲ್ದ ಹೊತ್ನ್ಯಾಗ.
ಹ್ಞೂ
ನೋಡ್ರಿ ಇಲ್ಲೇ ಗ್ವಾಡಿ ಹೆಂಗಾಗೈತಿ, ಹುಡುಗರೆಲ್ಲ ಗೀಚಿ ಹಾಲಿಂದು ಹಾರ್ಲಿಕ್ಸು ಇವರು ಸೋಫಾ ಬೆಡ್ ಅಂತೂ ಹಾಳು ಮಾಡಿ ಇಟ್ಬಿಟ್ರ. ಈಗ ಅನ್ಕೊಂತಾರ ಅವರು, ನಾವು ಈಗ ತೊಗೋಬಾರ್ದಾಗಿತ್ತು, ಎಲ್ಲ ಮಕ್ಕಳು ದೊಡ್ಡವರಾಗಿಂದ ತೊಗೋಬೇಕಾಗಿತ್ತು ಅಕ್ಕ ಅಂತಂದು ಹೇಳ್ತಾಳೆ. ಹಾಳು ಮಾಡಿ ಇಟ್ಬಿಟ್ರೆ ಮತ್ತೆ ಅದಕ್ಕೆ ಈಗ ಖರ್ಚು ಮಾಡ್ಬೇಕು ಅವರು, ಬಟ್ಟೆ ಎಲ್ಲ ಹಾಕಿಸ್ಬೇಕು, ಹೌದಿಲ್ಲ?
ಹ್ಞೂ
ಊಟ ಮಾಡೋಣ.
ಹ್ಞೂ
ನಾವು ದೊಡ್ಡವ್ರಾದ್ಮೇಲೆ ತೊಗೊಂಡಿದ್ದ ಚಲೋ ಆತು ನಮ್ಮ ಮಕ್ಕಳು, ಹೌದಿಲ್ಲ? ಹೊಸಾವು ಹೆಂಗೆ ಇರ್ತಾವ ಹಂಗೆ ಇರ್ತಾವೆ ನಮ್ಮ. ಬಟ್ ಇವರು ಎಲ್ಲ ಹಾಳಾಗ್ಬಿಟ್ಟವು. ಹೊಂಟೂಟ್ಲೆನ ತೊಗೊಂಬಿಟ್ರು, ಇನ್ನೂ ಮಕ್ಳ ಹುಟ್ಟಿದ್ದಿಲ್ಲ ಆವಾಗ ಯಥಾರನ್ ಪ್ರೆಗ್ನೆಂಟ್ ಇದ್ದಾಗ ತೊಗೊಂಡು ಸೋಫಾ ಸೆಟ್.
ಹ್ಞೂ
ಹಿಂಗೆ ನೀವು ಅಷ್ಟೇ ಫ್ರೆಂಡ್ಸು, ಮಕ್ಕಳು ಚಿಕ್ಕದಾವಂದ್ರೆ ಸೋಫಾ ಸೆಟ್ಟು, ದಿವಾನ ಆ ಥರದ್ದು ಏನು ತೊಗೊಬೇಡ್ರಿ ಕಾಸ್ಟ್ಲಿ ಎಲ್ಲ. ಮಕ್ಕಳು ಹುಟ್ಟಿ ಒಂದು ಸ್ಕೂಲಿಗೆ ಹೋಕ್ಕಾರ ನೋಡ್ರಿ, ಅಲ್ಲಿ ಮಟ್ಟ ತೊಗೊಳಕ್ಕೆ ಹೋಗ್ಬೇಡ್ರಿ. ಗ್ವಾಡಿಗೆ ಪೇಂಟನ್ನ ಅಷ್ಟೇ ಎಲ್ಲ ಹಾಳು ಮಾಡಿ ಇಟ್ಬಿಡ್ತಾರೆ. ಎಷ್ಟಂತ ಕಾಯಕ್ಕಾಗತ್ತೆ ಹೇಳ್ರಿ. ಇವ್ರ ಮನೇನ ಹಿಂಗೆ ಮಾಡ್ರ, ನಮ್ಮ ಎತ್ತಾರ ನಮ್ಮ ಮನೆಗೆ ಬಂದು ನಮ್ಮ ಮನ್ಯಾಗನ ಹಂಗೆ ಮಾಡ್ಯಾನ, ಗೀಚ್ ಗೀಚ್ ನಮ್ಮ ಗೋಡಿನೂ ಇದನ್ನು ಮಾಡಿಬಿಟ್ಟಾನ.
ಹ್ಞೂ
ಆಮೇಲೆ ಅವಂಗ ಬೆಳ್ಳಿ ಕಡಗ ಹಾಕ್ಯಾಳ ಕೈಯಾಗ, ಪೆನ್ಸಿಲ್ ಸಿಗ್ಲಿಲ್ಲ ಅಂದ್ರೆ ಆ ಕಡಗದಿಂದ ಬರಿತಾನ. ಬೆಳ್ಳಿದು ಗೋಡೆ ಮೇಲೆ ಪೆನ್ಸಿಲ್ ಥರನ ಮೂಡುತ್ತೆ ನೋಡ್ರಿ. ಹಂಗಾಗಿ ನಡಿಯವ್ವ, ಊಟ ಮಾಡೋಣ ಬರ್ರಿ. ಏನು ಟೊಮೆಟೊ ಬಾತು ಮತ್ತು ಮೊಸರು ಬಜ್ಜಿ ಮಾಡೀನಿ, ಹಾಕ್ಕೊಂತೀವಿ ಈಗ. ನಮ್ಮ ಯಕ್ಷಿತ್ ಆಟ ಆಡಕತ್ತಾನ ನೋಡ್ರಿ ಇಲ್ಲೇ. ಹಿಂಗೆ ನೋಡ್ರಿ ಒಂದು ದಿನಾಲ ಆಟ. ಹೌದಾ ಮದೇ?
ಹಾಂ, ಮಕ್ಕೊಂತಾನೆ ಹೆಂಗ.
ಆ ಬಾಟ್ಲಿ ಸರಿಸಿ. ಹಾಂ, ಅಲ್ಲೋಡು ಅಲ್ಲೋಡು, ಅದನ್ನ ಹೆಂಗೆ ಬಿಸಾಕ್ತಾನೆ ನೋಡದು.
ಹೋಗ್ತಾರೆ.
ಅಯ್ಯಯ್ಯೋ, ನಡಿ ನಿನ್ನ ಕೆಲಸ ಮುಗೀತಂತಾನೇನ ಕುಂಡಿ ಮ್ಯಾಕ್ ಎತ್ಕೊಂಡು.
ನಡಿ, ಹೆಂಗಾಗೈತಿ ತಿಂದು ಟೇಸ್ಟ್.
ಹಾಂ.
ಉಪ್ಪು ಖಾರ ಕಡಿಮೆ ಹಾಕ್ತೀವ ನೀನು ಅಂತಿದ್ದಿ, ಟೇಸ್ಟ್ ತೋರ್ಸಕ್ಕೆ ನೀನು ನೋಡಿ ಸ್ನಾನ ಮಾಡಕ್ಕೆ ಹೋಗಿದ್ದಿ.
ಹಾಂ.
ಬಿಸಾಕಿದ್ ನೋಡ ಒಂದು ಮೊತ್ತ. ನೋಡ್ರಿ ಇಲ್ಲಿ ಇದು ಏನಪ್ಪ ಅಂದರೆ ಮೊಸರು ಬಜ್ಜಿ, ಇದು tomato rice, tomato bath, tomato rice ಅಲ್ಲ ಟೊಮೆಟೊ ಬಾತ್.
ಹ್ಞೂ.
ಹಾಲು ಕಾಸಿಟ್ಟಾಳ, ಆರ್ಬೇಕವು. ಚಲೋ ಆಗೈತಲ್ಲ ಉದುರು ಉದುರಾಗಿ,
ಹ್ಞೂ. ಇದಕ್ಕೆ ಚಲೋ ಇದಾವೆ ಅಕ್ಕ.
ಚಲೋ ಅದಾವನ. ಹ್ಞೂ ನೋಡ್ರಿ.
ಟೇಸ್ಟ್.
ಹಾಂ, ಇದು ನೋಡ್ರಿ ಅಡುಗೆ ಮನೆ ತೋರ್ಸೀನಿ ಆಲ್ರೆಡಿ. ಸಿಂಪಲ್ ಸಿಂಪಲ್ ಅಡುಗೆ ಮನೆ. ಈ ಥರ ಕಬೋರ್ಡ್ ಥರ ಮಾಡ್ಯಾರ, ಎರಡು ಬಾಗ್ಲ ಇಟ್ಟಾರ ಒಳಗೆ, ಮ್ಯಾಲೆ ಒಂದು ಸೆಲ್ಫ್ ಇಟ್ಟಾರ. ಹಾಗಾಗಿ ಈಕಿ ಇವನ್ನೆಲ್ಲ ತೊಗೊಂಡಾಳ ನೋಡ್ರಿ ಮೀಶೋದಾಗ ಎಲ್ಲವು, ಹೌದಿಲ್ಲ?
ಹ್ಞೂ.
ಎಲ್ಲ ಮೀಶೋದಾಗ ತೊಗೊಂಡಾಳ. ಫ್ರಿಜ್ ಇಲ್ಲಿ ಇಟ್ಕೊಂಡಾಳ. ಅದು ನೋಡ್ಯಾರ ಹಳೆ ಸಬ್ಸ್ಕ್ರೈಬರು, ಹೊಸಬ್ರು ಕೇಳಿದ್ರು ನಿಮ್ಮ ತಂಗಿ ಮನೆ ಹೋಮ್ ಟೂರ್ ಮಾಡಿರಿ ಅಂತ ಹೇಳ್ಬಿಟ್ಟು.
ಹ್ಞೂ.
ಅಡುಗೆ ಮನೆ ಹಿಂಗೈತೆ ನೋಡ್ರಿ. ಅಡುಗೆ ಮನೆ ಇದೊಂದು ರೂಮು. ರೂಮ್ನಾಗಂತೂ ಎಲ್ಲ ಹರಿವ್ಯಾವು, ಹಂಗೆ ತೋರಿಸ್ತೀನಿ ರೀ.
ಈಗ ಬ್ಯಾಡ ಬಿಡ ಯಾಕ.
ಇದು ಬಾತ್ರೂಮು, ಇದು ಒಂದು ರೂಮು. ಆ ರೂಮ್ನಾಗ ವಾಷಿಂಗ್ ಮಿಷಿನ್, ಟ್ರಿಜುರಿ ಮತ್ತು ಇದು ಡಿಶ್ ವಾಷರ್ ಇಟ್ರೆ. ಇದು ಒಂದು ದೊಡ್ಡ ಹಾಲ್ ಐತಿ. ಮನೆ ಮಾತ್ರ ದೊಡ್ಡದು ಸಿಕ್ಕೈತಿ ನಮ್ಮ ತಂಗಿಯರ್ದು. ಅದು ಲೀಸ್ಗೆ. ಇಬ್ಬರು ದುಡಿದ್ರ ಅವಾಗ ಮಕ್ಕಳು ಲೇಟಾಗಿ ಹುಟ್ಟಿದ್ರು 5 ವರ್ಷಕ್ಕೆ. ಇಬ್ಬರು ದುಡಿದು ಕಷ್ಟಪಟ್ಟು ದುಡ್ಡು ಮಾಡಿ ಈಗ ಆರಾಮಾಗಿ ನಮ್ಮ ತಂಗಿ ಮನ್ಯಾಗ ಅದಾಳ. ಒಬ್ಬರು ಗಂಡ ದುಡಿತಾನ, ನಡಿತೈತಿ, ಹೌದಿಲ್ಲ?
ಹ್ಞೂ ಹ್ಞೂ.
ಇನ್ನು ಮುಂದೆ ಮಕ್ಕಳನ್ನ ಸ್ಕೂಲಿಗೆ ಸ್ಟಾರ್ಟ್ ಮಾಡಿದ್ರೆ
ಸ್ಕೂಲ್ದು.
ಎಲ್ಲಿ ಮಠ ಆಗುತ್ತೆ ಅಲ್ಲಿ ಮಠ ಇರ್ತಾರೆ. ಈ ಮನೆ ಋಣ ಎಲ್ಲಿ ಮಠ ಇರುತ್ತೆ ಅಲ್ಲಿ ಮಠ, ಹೌದಿಲ್ಲ?
ಎಲ್ಲಿ ಮಠ ಅಷ್ಟ.
ಹ್ಞೂ ನೋಡಿರಿ ಟೊಮೆಟೊ ಬಾತ್ ಹೆಂಗಾಗಿತ್ತು ಏನೋ. ಉಪ್ಪು ಕಡಿಮೆ ಆಗಿತ್ತು, ಒಂಚೂರು ಹಾಕಿದೆ ಮತ್ತೆ.
ಹಾಕಿದ.
ಹ್ಞೂ ಸ್ವಲ್ಪ ಹಾಕಿದ್ದೆ, ಯಾಕಂದ್ರೆ ಮತ್ತೆ ಅದು ಸ್ಪೂನ್ ದೊಡ್ಡದು, ಕಡಿಮೆ ಆದರೆ ಏನು ಮಾಡ್ಬೇಕು?
ಹಾಂ.
ಜಾಸ್ತಿ ಆದ್ರೆ ತಿನ್ನೋಕ್ಕಾಗಲ್ಲ, ಕಡಿಮೆ ಆದ್ರೆ ಇನ್ನೂ ಒಂದು ಸ್ವಲ್ಪ ಮ್ಯಾಗ ಉದುರ್ಸ್ಕೊಂಡು ತಿನ್ಬೋದು.
ತಿನ್ಬೋದು.
ನಾನು ಹಾಕ್ಕೊತೀನಿ. ತಿಂದು ಹೇಳಿ ಹೆಂಗಾಗೈತಿ? ಬಿಸಿ ಬಿಸಿ ಬೇಕಿಕ್ಕಿಗೆ. ನಾನು ಸ್ನಾನಕ್ಕೆ ಹೊಂಟೀನಿ ಅಕ್ಕ, ಒಗ್ಗರ್ಣೆ ಮಾಡಿಡು, ಆಮೇಲೆ ಕೂಗಿಸ್ವಂತಿ ಅಂದ್ಲು.
ಹ್ಞೂ.
ಚಲೋ ಆಗೈತೆ?
ಚಲೋ ಆಯ್ತು, ಉಪ್ಪು ಖಾರ ಕರೆಕ್ಟ್ ಆಗೈತೆ.
ಹ್ಞೂ.
ಏನು ಗೊತ್ತಾ,
ನಂಗೊಂದು ಸ್ವಲ್ಪ ಹಾಕಿಬಿಡು. ಹ್ಞೂ.
ಪಲಾವು ಬಿಸಿ ಬಿಸಿದ ಚಲೋ.
ಹ್ಞೂ. ಹೌದು.
ಆರಿದ ಅಂದಮೇಲೆ ಅದು ಟೇಸ್ಟ ಹೋಗ್ಬಿಡ್ತೈತಿ.
ಹ್ಞೂ, ಆರಿಂದ ತಿನ್ನೋಕ್ಕಾಗಲ್ಲ.
ಹ್ಞೂ ಹ್ಞೂ.
ನಾನು ಮತ್ತು ಅದನ್ನ ತಿಂತೀನಿ ನೋಡಿ ದಿನಾಲು. ಈಗ ರಜೆ ಐತಂತ.
ಅಲ್ಲ, ನಮ್ದು ಇನ್ನು ಯಾತರ ಸ್ಕೂಲಿಗೆ 9:30ಲಿಂತ್ರ 2:30 ಮಟ್ಟ ಓನ್ ಅಂದ್ರೆ ಮಾಡಬೇಕು.
ಹ್ಞೂ, ಎರಡು ಬೇಗನೆ ಮಾಡ್ಬೇಕು.
ಎದ್ದು
ಅದು ರೂಢಿ ಆಗ್ಬಿಡುತ್ತೆ ಬಿಡ. ತಿನ್ನಂಗೆ ಆಗಲ್ಲ, ಆದ್ರೂ ಹೊಟ್ಟೆ ಕಿಚ್ಚಿಗೆ ಹಸುವಿನ ಪೂರ್ತಿಯಾಗಿ ತಿನ್ನೋದು. ಸಾಕು ಬಿಡು, ಸಾಕು ಸಾಕು.
ತಿನ್ನೋದು.
ಹ್ಞೂ, ಮುಚ್ಚಿಬಿಡು ಅದನ್ನು, ಬಿಸಿ ಇರುತ್ತೆ. ನಮ್ಮ ತಂಗಿ ಗಂಡ ಎಲ್ಲ ಕೆಲಸ ಮಾಡಿ ಹೋದ, ನಾಷ್ಟ ಮಾಡಲಿಲ್ಲ.
ಹ್ಞೂ, ಬರ್ತಾನೆ ಈಗ 11:30.
ಚಹಾ ಬ್ರೆಡ್ ತಿಂದು ಬರ್ತಾರನ.
ಹ್ಞೂ, ಬಂದು ತಿಂತಾನೆ ಅಥರ್ವ.
ಹ್ಞೂ ಹ್ಞೂ. ಈಗ ನವ್ಯಾಗ ತಿನ್ನಿಸ್ತೀನಿ. ತಿನ್ನಿಸಿ ಮಕ್ಕೊಂತಾನ, ಮನಗಿಸ್ತೀನಿ. ನಾನು ಒಂದು ಸ್ವಲ್ಪ ಹೊತ್ತು ಮಕ್ಕೊತೀನಿ. ಕಣ್ಣಿಗೆ ನಿದ್ದೆ ಇಲ್ಲ ಈಕಿ ಸಲುವಾಗಿ. ಹಿಂಗೆ ನೋಡ್ರಿ, ಎದ್ದು ಕುಂದ್ರ ಚಿನ್ನಿ, ಹೆಂಗೆ ಕುಂತಾವಳ್ರಿ. ಎದ್ದು ಕುಂದ್ರ. ಬಟ್ಟೆ ಯಾಕೆ ಹಾಕಿನಂದ್ರೆ ಇಲ್ಲಿ ಫ್ಯಾನು ಹಂಗೆ ಓಡಿಸಿದ್ದ ಓಡಿಸಿದ್ದ ಹುಡ್ರಿಗೆ ಶೆಕೆ ಆಗತ್ತಂತನ.
ಕಟ್ಟೆ ಕಟ್ಟೆ ಆಯ್ತಾ ಅನ್ನ ಬಂದ್ಗಿಂದ ಕಟ್ಟೆ.
ಇಲ್ಲ, ಆಕಿ ಜ್ವಲ ಸುರಿಸ್ತಾಳಲ್ಲ, ಅದು ಕೈ ಎಲ್ಲ ನೆನೆದು ಬಿಡ್ತಾವು ಫ್ಯಾನಿನ ಗಾಳಿಗೆ. ಅದಕ್ಕೆ ಬಟ್ಟೆ ಕಟ್ಟಿನ. ಎದ್ದು ಬಂದು ನೋಡ, ನಿದ್ದೆ ಮಾಡಲಿಲ್ಲ.
ಮೊಸರು ಬಜ್ಜಿಗೆ ಓಡಿ ಬಂದಾವ ಈಗ.
ಹಾಂ, ನೋಡು ಹೆಂಗದಾನ.
ಮೊಸರು ಬಜ್ಜಿಗೆ
ಯಕ್ಷಿ ಯಕ್ಷಿ.
ಮಾತಾಡಲಿ
ಹ್ಞೂ, ಎತ್ತರ ಮಾತಾಡ್ತೈತೆ ಈಗ, ಇವಂಗೆ ಇನ್ನೂ ಗೊತ್ತಾಗಲ್ಲಲ್ಲ.
ನೋಡ. ಅನ್ನ ಇಟ್ನಲ್ಲ, ಅನ್ನ ಇಟ್ಲ ಅಂತ ಮಕ ನೋಡ್ತಾನೆ.
ನೋಡು. ಹಾಂ,
ಬಿಸಿ
ಹೂವ ರೇ. ಹ್ಞೂ, ಹಾಂ ಹಾಂ.
ನೋಡಿದೆ, ಅನ್ನ ಐತಲ್ಲ, ಹೆಂಗ್ ಓಡ್ ಹೋಗ್ತಾನ ನೋಡು.
ಏ ಬಾಯಿಲೆ ಹೋಗ್ಬೇಡ, ಬಾಯಿಲೆ.
ಇಡೀ ಯಕ್ಷಿ.
ತಿನ್ನಕ್ ಬಿಡಲ್ಲ ಇವ.
ಏಯ್,
ಬೀಳ್ತಾವ ಹೇಟ್ ಸಿಗಿಲ್ಲ ಬನ್ನಿ. ಬಾ ಈ ಕಡೆ, ಈ ಕಡೆ ಬಾ. ಹಾ, ಕುಂದ್ರಿಲ್ಲ.
ಕೊಡು. ಎಲ್ಲ ಮಕ್ಕಳಿಗೆ ಮೊಸರು ಬಜ್ಜಿ ಇಷ್ಟ ನೋಡು.
ಹಾ, ಬಾ ಇಲ್ಲಿ. ಅಯ್ಯ, ಕೈ ತೆಗಿ, ಕೈ ತೆಗಿ.
ಇಡೀ ಯಕ್ಷಿ.
ಅಯ್ಯ ಅಯ್ಯ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಯಕ್ಷಿತ್ ವಿಡಿಯೋ ಮಾಡೋಕೆ ಬಿಡಲಿಲ್ಲ. ಈಗ ನೋಡ್ರಿ, ನಮಿತಾ ವಿಡಿಯೋ ಮಾಡ ಟ್ರೈನ್ಗೆ ಹೋಗ್ಯಾರಲ್ಲ ಇಬ್ಬರು, ತಂದೆ ಮಗಳು ಇಬ್ಬರು ಸೇರಿ ಮದ್ವೆಗೆ ಹೋಗ್ಯಾರ. ಹಂಗಾಗಿ ಅದನ್ನೊಂದು ಸ್ವಲ್ಪ ವಿಡಿಯೋ ಮಾಡಿದ್ಲು, ನನಗೆ ಶೇರ್ ಮಾಡ್ಕೊಂಡಿದ್ಲು ವಾಟ್ಸಪ್ಪಲ್ಲಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಈಗ ನೋಡ್ಬೋದು, ಟ್ರೈನ್ನಾಗ ಕುಂತಾರ ಅವರು. ಹುಲಿಗೆಮ್ಮ ದೇವಸ್ಥಾನದ ಇದೆಲ್ಲ ನೋಡ್ಬೋದು ಫ್ರೆಂಡ್ಸ್. ಹೊಳಿ ಅಲ್ಲಿದ ಅಂತ ಅನ್ಕೊತೀನಿ. ಆ ಕಡೆನೇ ಈ ಥರ ಇರೋದು ಹುಲಿಗೆಮ್ಮನ ದೇವಸ್ಥಾನ. ಹೊಸಪೇಟೆ ಆ ಕಡೆಲ್ದು, ಹಂಪಿ ಈ ಕಡೆ ಆ ಕಡೆ ಎಲ್ಲ ಇದೇ ಥರನೇ ಇರುತ್ತೆ ಫ್ರೆಂಡ್ಸ್. ನೋಡಿರಿ ಎಷ್ಟು ಜನ ಅದಾರ, ಸ್ನಾನ ಗೀನ ಎಲ್ಲ ಮಾಡ್ತಿರ್ತಾರೆ, ಪೂಜೆ ಗೀಜೆ ಅದನ್ನೆಲ್ಲ.
ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಹುಲಿಗೆಮ್ಮ ದೇವಸ್ಥಾನಕ್ಕೆ. ಈಗ ನೆಕ್ಸ್ಟು ನಾವು ಊರಿಗೆ ಹೋಗ್ತೀವಿ ನೋಡ್ರಿ, ದೇವಸ್ಥಾನಕ್ಕೆ ಹೋಗೇ ಬರ್ತೀವಿ. ಅಲ್ಲಿದು ದೇವಸ್ಥಾನ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ತುಂಬ ಸತಿ, ಒಂದು 2-3 ಸತಿ ಹೋಗಿದ್ವಿ, 2-3 ಸತಿನೂ ವಿಡಿಯೋ ಮಾಡಿ ಹಾಕಿದ್ದೀನಿ. ಆವಾಗ ಅಷ್ಟೊಂದೆಲ್ಲ ರೀಚ್ ಇರಲಿಲ್ಲ, ಈಗ ನೋಡಬೇಕು ಏನಾಗುತ್ತೆ ಅಂಥೇಳಿ.
ಲಾಕ್ ಮಾಡಿ ಏನ?
ಲಾಕ್ ಮಾಡಿ.
ಇಲ್ಲ, ಓಪನ್ ಐತೆ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಎತ್ತರ್ವ ಸ್ಕೂಲಿಗೆ ಹೋಗಿ ಬಂದ.
ನೆಟ್ ಕೆಳಗಡೆ ಬಿದ್ದೋಗೈತೆ.
ಹೌದು,
ಎತ್ತು ಸ್ಕೂಲಿಂದ ಬಂದೆ ಅಪ್ಪ?
ಮಾತಾಡು ಮಾತಾಡು ಮಾತಾಡು.
ಸ್ಕೂಲಿಂದ ಬಂದೆ ಅಪ್ಪಾಜಿ?
ಕೈ ಕೆಳಗಿಡ ಮಾತಾಡು.
ಯಾರು ಕೊಡ್ಸಿದ್ರು ಅದನ್ನ?
ಅಪ್ಪ.
ನಿಮ್ಮಪ್ಪ. ಹ್ಞೂ, ಏನೇನು ಮಾಡಿದೆಪ್ಪ ಸ್ಕೂಲ್ನಾಗ?
ಓದಿನ.
ಓಡಿದ್ಯಾ? ಮತ್ತ
ನಮ್ಮ ತಾತ ಏನ?
ನಮಿತ ಟ್ರೈನಾಗ ಅದ, ಇನ್ನೂ ನೀ ಹೇಳ ಸ್ಕೂಲ್ನಾಗ ಏನೇನು ಮಾಡಿದಿ.
ಹೇಳಪ್ಪಾಜಿ.
ಅವಂಗ ಅದೇ ಚಿಂತಿ, ಟ್ರೈನಾಗ ಹೋಗ್ಯಾರಲ್ಲ ಅವರು.
ಹಾಂ, ಬಿಟ್ಟು ಹೋಗ್ಬಿಟ್ಟಾರಲ್ಲ. ಮಾತಾಡು ಮಾತಾಡು.
ಮಾತಾಡಪ್ಪಾಜಿ, ಏನೇನು ಮಾಡಿದಿ ಸ್ಕೂಲ್ನಾಗ?
ABCB ABCB ಏನಂತ ಆಟ ಆಡೇನಂತ.
ಹಾಂ ಹಾಂ, ಮತ್ತೆ ರೈಮ್ಸ್ ಹೇಳಿಸಿದ್ರಾ?
ಹಾ.
ಯಾವ ರೈಮ್ಸ್ ಹೇಳಿಸಿದ್ರು?
ಪಾಠ ಮಾಡ್ತಿದ್ರು.
ಪ್ರಾರ್ಥನೆ. ಹಾಂ ಹಾಂ, ಜೈ ಭಾರತ್ ಮಾತಕ್ಕೆ
ಚಾಪತ್ತಿ.
ಹಾಂ, ಎತ್ಕೊಂಬ ಇಲ್ಲಿ.
ಅಂದ್ರ? ಹ್ಞೂ, ಆಮೇಲೆ?
ಜಯ ಹೇ ಜಯ ಹೇ
ಎತ್ಕೊಂಬ.
ಹಾಂ ಹಾಂ ಹಾಂ, ಹೇಳಿದ್ರಾ?
ರಾಷ್ಟ್ರಗೀತೆ ಹೇಳ, ಕೈ ಕಟ್ಟೆ ಹೇಳ.
ಹಾಂ, ಆಮೇಲೆ ಅಪ್ಪಾಜಿ?
ಜನಗಣ ಮನ ಹೇಳ.
ಹಾಂ
ಹೆಂಗ ಆಟ ಆಡಿ?
ಚಾಪತ್ತಿ.
ಹಾಂ ಹಾಂ, ಮತ್ತೆ ಹಂಗೆ ನೀರು ಕುಡ್ದ ನೋಡಲ್ಲಿ ಬಾಟ್ಲೇನು.
ಪಂಜಾಬ್ ಸಿಂಗ್. ಏ, ಏನಾಯ್ತು?
ಅದೇ ಯಾರ್ದು ಬಾಟ್ಲಿ?
ಮೇಲೆ ನೋಡೋಣ.
ಹಾಂ, ಏಯ್, ಎಲ್ಲಿ? ಅಲ್ಲಿ ಎಲ್ಲಿ ಅಲ್ಲಿ ಅಲ್ಲಿ.
ಓಡಿದ.
ಕಕ್ಕನ ವಿಪುಲ, ಕಕ್ಕನ ಕಕ್ಕನ ಹಿಂದಕ್ಕೆ ಸರಿ ನೀನು.
ನೀರಿನ ಬಾಟ್ಲಿ ಯಾರ್ದದ? ಆಮೇಲೆ
ವಿಪುಲ್, ನೀ ಹಿಂದಕ್ಕೆ ಸರಿ.
ಹಾ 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 ಹಾ.
ಪಂಪ್ ಸೆಟ್ ಚಲೋ ಆಗತ್ತೆ ಈಗ. ನಮ್ಮ ವಿಡಿಯೋನ ಓಡ್ಸಾಕತ್ತೀವಿ ನೋಡ್ರಿ ಇಲ್ಲ. ನಮ್ಮ ನವ್ಯನ್ ಬರ್ತಡೇ ಅಲ್ಲೈತಲ್ಲ.
ಎಲ್ಲಿ ಅಕ್ಕ ನೀರಿನ ಬಾಟಲ್ ಯಾವ್ದು? ವಿಪುಲ್ದದು.
ಹ್ಞೂ, ಮಸ್ತ್ ಐತು ಅದು. ತೊಗೊಂಡು ಹೋಗ್ತಾನ ಸುಸು ಮಾಡಿದ್ ನಾನು.
ಅಲ್ಲೈತಿ ಸ್ಟೀಲಿಂದು.
ಹ್ಞೂ
ಮನ್ ಕೆಂಗೇರಿಗೆ ಕಸ್ಬರ್ಗಿ ತರಕ್ ಹೋಗ್ಯಾನ, ಅಲ್ಲಿ ತಂದಾನ.
ಹ್ಞೂ
ನಾನು ಬೈದೆ, ಅಲ್ಲೊಂದು ಹಂಗ ಮೂಲೆ ಬಿದ್ದೈತಿ ಸ್ಟೀಲಿಂದು, ಪ್ಲಾಸ್ಟಿಕ್ ತಂದಿಯಲ್ಲ ಅಂತ ಹೇಳಿ.
ಹ್ಞೂ ಹಾಂ ಹಾಂ ಹ್ಞೂ, ಅಂಥವು ಯೂಸ್ ಮಾಡ್ತಾರ.
ಫೈಬರ್ ಅಂತ ಅದು. ಹಾಂ,
400 ರೂಪಾಯಿ ಅದಕ್ಕೆ.
ಹ್ಞೂ, ಎಷ್ಟು 2 ಲೀಟ್ರನಾ ಏನು 1 ಲೀಟ್ರಾ? 2 1.5 ಲೀಟ್ರ್ ಅನ್ಸುತ್ತೆ.
ಇಟ್ಕೊಂಡು ಯಾವನು ಒಂದಿರಲಿ.
ಹಾಂ, ಹಾಯ್ ಅತ್ತು, ಹಾಯ್. ನಮಗೆ ಕೊಡಲ್ವಾ ಚಿಪ್ಸ್?
ಕೊಡು.
ಅಕ್ಕಗೆ ಚಿಪ್ಸ್ ಕೊಡಲ್ಲ?
ಅಪ್ಪಲ್ ತಿಂದಿ ಪಾಪ?
ಕೊಡ್ತೀಯಾ?
ಖಾಲಿ ತೋರ್ಸು ಬಾಕ್ಸು.
ಉಷ್ಟು ತಿಂದ್ಯಾ?
ಓ, ನಮ್ಮ ಎತ್ತರ ಒಂದು ಬ್ಯಾಗ್ ನೋಡ್ರಿ ಹೆಂಗೈತಿ, ಸ್ಕೂಲ್ ಬ್ಯಾಗು, ಲಂಚ್ ಬ್ಯಾಗು. ಈಗ ಬರೀ ಸ್ನ್ಯಾಕ್ಸ್ ತೊಗೊಂಡು ಹೋಗ್ಕಾನ, ಸಮ್ಮರ್ ಕ್ಯಾಂಪಲ್ಲ.
ಏ ಖಾಲಿ.
ಖಾಲಿ ಮಾಡ್ಯಾನ. ತಿಂದಾನ ಏನ?
ಎಲ್ಲಂದ್ರೆ ಬರೀ ಬ್ರೆಡ್ ಚಾ ತಿನ್ಕೊಂಡು ಹೋಗಿದ್ನಲ್ಲ ಇವತ್ತು.
ಯಾರಿಗ್ಯಾರು ಕೊಟ್ಟೆನಪ್ಪ ತಿಂದೆ?
ಯಾರಿಗಾರ ಕೊಟ್ಟ ಅಲ್ಲಿ?
ಕೊಟ್ಟಿಲ್ವಾ? ಫ್ರೆಂಡ್ಸಿಗೆ ಶೇರ್ ಮಾಡಲ್ಲ?
ಹಸಿಕ ಕೊಟ್ಟ?
ಹುಡುಗಿ ಕೊಟ್ಟಾನ ಹುಡುಗಿಗೆ.
ಹಸಿಕ ಕೊಟ್ಟ? ಹಸಿಕಾಗೆ ಇಲ್ಲ, ಕೊಟ್ಟೆ ಕೊಟ್ಟಿನಂತಾನೆಕ.
ಇಲ್ಲ. ಹಾಂ
ಕೊಟ್ಟಿಲ್ಲ ಅಂದ್ರೆ ಇಲ್ಲ ಮಮ್ಮಿ ನಾನೇ ತಿಂದೆ ಅಂತಾನ.
ಅಂತಾನ. ಹಾಂ ಹ್ಞೂ, ಖಾಲಿ ಮಾಡ್ಯಾನ.
ಕೊಟ್ರೆ ಹ್ಞೂ ಕೊಟ್ಟಿನಿ ಅಂತಾನ. ಹಾಂ, ಅದ ಒಂದು ಸ್ವಲ್ಪ ಅದ.
ನೀರು ಕುಡ್ದಾನ? ಇಲ್ಲ, ಸ್ವಲ್ಪ ಅದ.
ಹಾಂ,
ಖುಷಿ. ಹೋಗಲ್ಲ ಅಂತ ನಿಂತಿದ್ದ ಅವ್ರಪ್ಪ ರೆಡಿ ಆದ.
ನೀವಿದ್ದೀರ ಅಂತ.
ಅಲ್ಲ ಅಲ್ಲ, ಹೋಗಲ್ಲ ಅಂತ ನಿಂತಿದ್ದ ನಾನು ನಿನ್ನ ಮುಂದೆ.
ಹಾಂ
ಅವರಪ್ಪ ನಡಿ ಬ್ಯಾಗ್ ತಗೊಂಡ್ಗುಡ್ಲೆ, ಅಪ್ಪ ಸ್ಕೂಲಿಗೆ ಹೋಗಲ್ಲ ಅಂತ ಮೆಲ್ಕ ಆಸೆ ಹೇಳ್ತಾನ ಎದುರಿ.
ಹಾಂ, ನೀವಿದ್ದೀರಂತ ಅಲ್ಲೇ ಅಂದ. ಡೈಲಿ ಕೇಳಲ್ಲಿ ಎಲ್ಲಿದ್ದಿ ಫೋನ್ ಮಾಡ್ತಾನ ಅವ್ರ ಅಪ್ಪಗ, ಬಾರ ಅದು ಬಾರ ಟೈಮ್ ಆಯ್ತು ಎಲ್ಲಿದ್ದಿ ಅಂತ.
ಹಾಂ, ತಾನ ಹೋಕ್ಕನ. ಹಾಂ, ನಾವು ಅದೀವಲ್ಲ. ಹ್ಞೂ ಹ್ಞೂ ಹಾಂ, ನಮ್ಮ ತಂಗಿ TV ಒಳಗೆ ನಮ್ಮ ನವೇನ್ ಬರ್ತಡೇ ಸೆಲೆಬ್ರೇಷನ್ ವ್ಲಾಗ್ ಇದು. ಫ್ರೆಂಡ್ಸ್ ನೋಡ್ರಿ, ಈಗ ನಾವು ರಾತ್ರಿಗೆ ಅಡುಗೆ ಮಾಡೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ಅಷ್ಟು ವಿಡಿಯೋ ಮಾಡಿದ್ನೆ, ಮಧ್ಯಾಹ್ನ ಒಂಚೂರು ಮಾಡಿದ್ನೆ, ಮತ್ತು ಇನ್ನೇನು ಕೆಲಸ ಇಲ್ಲ, ಸುಮ್ಮನೆ ಕೂತ್ಕೊಂಡಿದ್ವಿ. ಹಾಗಾಗಿ ಏನೂ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಈಗ ರಾತ್ರಿಗೆ ಅಡುಗೆಗೆ ನಮ್ಮ ತಂಗಿ ಮೆಂತ್ಯ ಪರೋಟ ಮಾಡ್ತಾ ಅಂತ. ಮದೇ ಏನೇನು ಹಾಕ್ಯಾವ ಅದಕ್ಕೆ?
ಹ್ಞೂ, ಗೋಧಿ ಹಿಟ್ಟು, ಸ್ವಲ್ಪ ಕಡ್ಲೆ ಹಿಟ್ಟು, ಮೆಂತ್ಯ ಸೊಪ್ಪು, ಉಪ್ಪು, ಅರಿಶಿನ, ಗರಂ ಮಸಾಲ, ಧನಿಯಾ ಪೌಡರು, ಆಮೇಲೆ ಖಾರದ ಪುಡಿ, ಸ್ವಲ್ಪ ಅರಿಶಿನ, ಉಪ್ಪು, ಮತ್ತು ಇದು ಅಜ್ವಾನ್
ಹಾಂ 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 ಹಾಂ, ಖಾರದ ಪುಡಿ. ಹಾಂ ಹಾಂ, ಏನು ಅಜ್ವಾನ್ ಹಾಕ್ಯೇನ? ಹ್ಞೂ, ಎಲ್ಲ ಹಾಕಿ ನೀರು ಹಾಕಿ ಮಿಕ್ಸ್ ಮಾಡ್ಯಾವ ನೋಡ್ರಿ ಫ್ರೆಂಡ್ಸ.
ಅಷ್ಟೆ. ಹಾಂ
ಈಗ ಇದು ಪರೋಟ ಇವಾಗ ಊಟಕ್ಕೆ ನಮಗೆ, ಹೌದಿಲ್ಲ?
ಹ್ಞೂ,
ಇದ್ರ ಜೊತೆಗೇನು ಚಟ್ನಿ ಮಾಡ್ತೀಯೇನ?
ಚಟ್ನಿ. ಹ್ಞೂ
ಇದು ಟೊಮೆಟೊ ಚಟ್ನಿ.
ಹ್ಞೂ,
ಹ್ಞೂ, ಟೊಮೆಟೊ ಚಟ್ನಿ ಫ್ರೆಂಡ್ಸು ಚೆನ್ನಾಗಿರುತ್ತೆ ಇದ್ರ ಜೊತೆಗೆ. ಅದಕ್ಕೆ
ಪುಂಡಿ ಸೊಪ್ಪಿನ ಚಟ್ನಿ ಐತಿ ಅದು.
ಹಾಂ, ಪುಂಡಿ ಸೊಪ್ಪಿನ ಚಟ್ನಿ, ಟೊಮೆಟೊ ಚಟ್ನಿ. ಹ್ಞೂ, ಇಲ್ಲೇ ನೋಡ್ರಿ ಹುಡುಗರು, ನಮ್ಮ ನವ್ಯ ಅಂತೂ ಮಕ್ಕೊಂಡೇ ಇಲ್ಲ. ಮಧ್ಯಾಹ್ನ ಮನಗಿಸಿದೆ, ಮಲಗಲಿಲ್ಲ. ಈಗ ಇಲ್ಲೇ ಹಾಕೀನಿ, ಸುಮ್ಮನೆ ಮಕ್ಕೊಂಡ. ಎತ್ತರವನ್ನು ಮಕ್ಕೊಂಡಿದ್ದ, ಈಗ ಎದ್ದ. ಮಕ್ಕೊಳ ಟೈಮ್ ನೋಡ್ರಿ ಇವ್ರದ್ದು. ಈಗ ಒಂದು 10:30 11ಕ್ಕೆ ಎದ್ದು ಕುಂದಿರ್ತಾರೆ ನೋಡ್ರಿ. ಕಣ್ ತಿಕ್ತಾನ ನೋಡ್ರಿ, ಎದ್ದಾನ ಕಣ್ ತಿಕ್ಕಾಕತ್ತಾನ. ಇವನು ಚಿಕ್ಕವನು ಮಕ್ಕೊಂಡಾನ. ಒಂದು 10-15 ನಿಮಿಷ ಆಯ್ತು ಮಕ್ಕೊಂಡು.
ನಮ್ಮ ನಮಿತಾರು ಮದ್ವೆ ಮುಗಿಸ್ಕೊಂಡು ಈಗ ನಮ್ಮ ಅವ್ವನ ಮನೆಗೆ ಹೊಂಟಾರ. ಫೋನ್ ಮಾಡಿ ಹೇಳಿದ್ರಿ ಈಗ ಹೊಂಟೀವಿ ಅಂತಂದು. ಪಾತ್ರೆ ಇದ್ವಾ, ಬೆಳಿಗ್ಗೆ ನಾಷ್ಟ ಮಾಡಿದ್ದು, ಮಧ್ಯಾಹ್ನ ಅದನ್ನು ಇದನ್ನು ತಿಂದಿದ್ದು, ಮಕ್ಕಳದೆಲ್ಲ ತೊಳೆದೆ ನಾನೇ. ಈಗ ಅಕ್ಕಿ ಹಿಟ್ಟು ನಾದಕತ್ತಾಳ. ಇಬ್ಬರು ಸೇರಿ ಇದನ್ನು ಮಾಡ್ತೀವಿ. ಏನು ಇದು ಅಲ್ಲ ನೋಡ್ರಿ, ಇಲ್ಲಿ ಮಾಲ್ಟ್ ಪೌಡ್ರ್, ಸರಿ ಪೌಡ್ರ್ ಆದ್ರೆ ಅನ್ಕೋಬೋದು, ಮಾಲ್ಟ್ ಪೌಡ್ರ್ ಆದ್ರೆ ಅನ್ಕೋಬೋದು.
ಆಯ್ತು. ಆರೈತ್ ನೋಡಿ ಎಲ್ಲ.
ಎಲ್ಲ ಬೇಳೆ ಕಾಳು, ಡ್ರೈ ಫ್ರೂಟ್ಸ್ ಮೊನ್ನೆ ಅದೇ ತೋರ್ಸೀನಿ ನೋಡ್ರಲ್ಲ ಒಬ್ಬೊಬ್ಬರು.
ಮನ್ ತೋರ್ಸಿ ಅಲ್ಲ. ಹಾಂ ಹಾಂ.
ಎಲ್ಲ ಥರದ ಕಾಳು, ಬೇಳೆ, ಜೋಳ, ದವಸ ಧಾನ್ಯಗಳು ಎಲ್ಲ ಹಾಕಿ, ಡ್ರೈ ಫ್ರೂಟ್ಸ್ ಹಾಕಿ ಪೌಡ್ರ್ ಮಾಡ್ಸ್ಯಾಳ. ಹುಡುಗಗೂ, ಚಿಕ್ಕ ಹುಡುಗನಿಗೆ ಅಂತ ಮಾಡ್ಸ್ಯಾಳ. ನಾ ಹೇಳಿದೆ, ನೀವು ಸರಿ ಥರ ಮಾಡಿಕೊಂಡು ಕುಡೀರಿ, ಚೆನ್ನಾಗಿರುತ್ತೆ ಅಂತಂದು. ಘಮ ಘಮ ಅಂತೈತಿ ಮದೆ. ಎಷ್ಟೊಂದು ಜನ ಈ ಥರ ಪೌಡ್ರನ್ನ ದುಡ್ಡು ಕೊಟ್ಟು ಆರ್ಡ್ರ್ ಮಾಡ್ಕೊತಾರೆ.
ಹ್ಞೂ.
ಮನೇಲೇ ಮಾಡ್ಕೋಬೋದು. ಒಂದು ಸ್ವಲ್ಪ ಟೈಮ್ ಕೊಟ್ಟು ಮನೇಲೇ ಮಾಡ್ಕೊಂಬಿಟ್ರೆ ಆಕೈತಿ.
ಅಷ್ಟು ಬರೀ ಬಾಯಲ್ಲೇ ತಿನ್ಬೋದು, ಹಂಗಾಗೈತೆ.
ರಾಗಿ ಸರಿ ಥರ, ರಾಗಿ ಗಂಜಿ, ರಾಗಿ ಗಂಜಿ ಥರ ಮಾಡ್ಕೊಂಡು ಕುಡಿದ್ರೆ, ಮಜ್ಜಿಗೆ ಹಾಕ್ಕೊಂಡು ಕುಡಿದ್ರೆ ಮಸ್ತ್ ಇರುತ್ತೆ.
ಹಾಂ
ನಮ್ಮ ತಂಗಿ ತೆಳ್ಳಗದ, ಒಂಚೂರು ದಪ್ಪ ಆಗಬೇಕು ಅದನ್ನು ಕುಡಿದು. ನಮ್ಮಂಥವ್ರು ಕುಡಿದ್ಬಿಟ್ಟು ಊಟ ಬಿಡಬೇಕು, ತೆಳ್ಳಗಾಕ್ಕೀವಿ, ಹೌದಿಲ್ಲ?
ಹಾಂ. ರೈಸ್ ಬಿಡಬೇಕು, ಜಾಸ್ತಿ ರೈಸ್ ತಿನ್ಬೇಕು.
ಅಯ್ಯ ಅಯ್ಯ, ನಮ್ಮ ಅಪ್ಪಾಜಿ ಎದ್ದು ಬಂದು ಇಲ್ಲಿ ಕುಂತ್ಬಿಟ್ಟೈತಲ್ಲ ಅಪ್ಪಾಜಿ.
ನಿದ್ದೆಗನ.
ಅಯ್ಯೋ ದೇವ್ರೇ, ನಾ ಫೋನ್ನೇ ಮಾತಾಡಕತ್ತೀನಿ, ಎದ್ದು ಕುಂತ. ಈಗ ಇಲ್ಲಿ ಬಂದು ಕುಂತಾನ. ಯಾಕಪ್ಪಾಜಿ ಗುಂಡು, ಏನಾಯ್ತು? ಬೇಜಾರಾಯ್ತಾ? ನಮಿತಾ ಅಕ್ಕ ಇಲ್ವಾ? ಎಲ್ಲೋಗ್ಯಾಳ ನಮಿತಾ ಅಕ್ಕ? ನೀನು ಬಿಟ್ಟು ಹೋಗ್ಯಾಳ? ನಾವು ಹೋಗೋಣ ಅಂತಾಳ, ಆಕಿನ ಬಿಟ್ಟು ನಾವು ಹೋಗೋಣ. ಹಾಂ, ಏನು ನಾಳೆ ದೊಡ್ಡಪ್ಪ ಬರ್ತಾನಲ್ಲ, ದೊಡ್ಡಪ್ಪನ ಕರ್ಕೊಂಡು ಹೋಗೋಣಂತ ನಾವು, ಓಕೆನಾ? ಹಾಂ, ಅಯ್ಯ ಅಯ್ಯ ಮಾದೇವಿ, ಏನು ಮಾತಾಡವಲ್ದು ಹುಡುಗ.
ನಿದ್ದೆಗನ್ನಲ್ಲ, ಮಾತಾಡಲ್ಲ.
ಹೌದಾ?
ಹ್ಞೂ. ಸ್ವಲ್ಪ ಹೊತ್ತು ಬಿಡು ನೋಡು.
ಹಾಂ, ಬ್ಯಾಸ್ರಾಗ ಮಠ ಮಾತಾಡ್ತಾನ ಹಿಂಗೆ ನೋಡ್ರಿ.
ಹಾಂ. ಹೋಗ ಕುಂದ್ರು ಅನ್ಬೇಕು.
ಹಾಂ
ಹ್ಞೂ, ಮಾತಾಡ್ತಾನೆ.
ಹಾಂ, ನಾವೇ ನೋಡ್ರಿ ಅಲ್ಲಿ ಇಲ್ಲೇ ನೋಡಕತ್ತಾಳ. ಚಿನ್ನಿ, ನಾವೇ ಚಿನ್ನಿ, ಓನ್ರಿ ಓನ್ರಿ, ಕೈ ಎಲ್ಲ ಜುನು ಜುನ.
ಸರಿ ಸರಿ.
ಕೈ ತೆಗಿ ಬಾಯಂದ, ಬಾಯಂದ ಕೈ ತೆಗಿವ. ಇವಾಗ ಪರೋಟ ಮಾಡ್ತೀವಿ ಫ್ರೆಂಡ್ಸು. ನಮ್ಮ ಎತ್ತರ ತಿಂತಾನ. ಎತ್ತು ತಿಂತೀಯಾ ಅಪ್ಪಾಜಿ ಪರೋಟ? ತಿನ್ನಲ್ಲ ಯಾಕೆ? ತಿನ್ಬೇಕಪ್ಪ, ಶಕ್ತಿ ಬರುತ್ತೆ.
ಹಾಂ.
ಇದು ಆಗ್ಬಿಡ್ತೈತೆ ನಂಗೆ ಹೀಟು, ಬರೇ ರೊಟ್ಟಿ ಚಪಾತಿ ತಿಂದೆ.
ಮಜ್ಜಿಗೆ ಕುಡಿ, ಮಜ್ಜಿಗೆ ಸೌತಿಕಾಯಿ, ಕ್ಯಾರೆಟ್, ಹಣ್ಣು.
ಹ್ಞೂ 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 ನೋಡಿರಿ ಫ್ರೆಂಡ್ಸ್, ಇದು ಮೆಂತ್ಯ ಪರೋಟ ಮಾಡಾಕತ್ತೀವಿ. ಅಕ್ಕಿ ಲಟ್ಟಿಸಿ ಕೊಡಾಕತ್ತಾಳ, ನಾನು ಬೇಯ್ಸಾಕತ್ತೀನಿ. ನೋಡಿರಿ ಎಷ್ಟು ದೊಡ್ಡ ದೊಡ್ಡವಾಗ್ಯಾವ. ಮ್ಯಾಗ ಎಣ್ಣೆ ಹಚ್ಚಾಕತ್ತೀನಿ. ಮೆಂತ್ಯ ಸೊಪ್ಪು ಸಣ್ಣಗೆ ಕಟ್ ಮಾಡಿ ನಾದ್ಯಾಳಲ್ಲ, ಹಾಗಾಗಿ ಅಲ್ಲೊಂದು ಇಲ್ಲೊಂದು ಹೆಂಗೆ ಕಾಣಿಸ್ತಾವೆ ನೋಡಿರಿ ಮೆಂತ್ಯ ಸೊಪ್ಪು. ಇಲ್ಲಿ ಮಳೆ ಬಂದಿಲ್ಲ ನೋಡ್ರಿ. ಅಲ್ಲಿ ನಮ್ಮ ನಮಿತಾರ ಊರಿಗೆ ಹೋಗ್ಯಾರಲ್ಲ, ಅಲ್ಲಿ ಫುಲ್ ಮಳೆ ಅಂತ ನಮ್ಮೂರ ಕಡೆ. ಇವತ್ತು ಮಳೆನೇ ಇಲ್ಲ ಇಲ್ಲಿ. ಇಲ್ಲಿ ಮಳೆ ಆದ್ರೆ ಅಲ್ಲಿ ಆಗಲ್ಲ, ಅಲ್ಲಿ ಮಳೆ ಆದ್ರೆ ಇಲ್ಲಿ ಆಗಲ್ಲ. ಹೌದಿಲ್ಲ ಮತ್ತೆ?
ಹ್ಮ್.
ನಮ್ಮ ನಮಿತನ ಬಿಟ್ಟು ವಾಪಸ್ ಬರ್ತಿದ್ರು ನಮ್ಮ ಮನೆಯವ್ರು ಇವತ್ತು. ಬಟ್ ಅವ್ರದ್ದು ಟ್ರೈನ್ ಲೇಟ್ ಆತಂತ, ರಾತ್ರಿ ಅಲ್ಲಿ ಸ್ಟಾಪ್ ಮಾಡಿಬಿಟ್ಟಿದ್ರಂತ ಮಳೆ ಬಂದಿದ್ಕೆ. ಹಾಗಾಗಿ ಅವ್ರು ಹೋಗೋದ ಒಂದು 12, 12:30ಗೆ ಹೋಗ್ಯಾರ ಮದ್ವೆಗೆ. ಅಲ್ಲಿಂದ ಮುಗಿಸ್ಕೊಂಡು ಕೊಪ್ಪಳಕ್ಕೆ ಹೋಗಿ, ಕೊಪ್ಪಳದಿಂದ ಗದಗ, ಗದಗಿಂದ ನಮ್ಮೂರು ಅನ್ನೋದ್ರೊಳಗೆ ಈಗ 7:30ಗೆ ಹೋಗ್ಯಾರ ನೋಡ್ರಿ ಅವ್ರು ನಮ್ಮೂರಿಗೆ, ನಮ್ಮ ಅವ್ವನ ಹತ್ರ. ನಮ್ಮ ನಮಿತನ ಅಲ್ಲೇ ಬಿಟ್ಟು ನಮ್ಮ ಮನೆಯವರು ನಾಳೆ ಬರ್ತಾರೆ ವಾಪಸ್. ಆಯಿತಾ? ಒಂದು ರೆಡಿ ಆಯಿತಾ? ಕೊಡಿ ಕೊಡಿ ಚಪಾತಿ. ಎಣ್ಣೆ ಹಚ್ಚಿ ಟ್ರೈಯಾಂಗಲ್ ಶೇಪ್ ಲಟ್ಟಿಸ್ಕೊಂಡು ಆಮೇಲೆ ಲಟ್ಟಿಸ್ಕೊಂತಾವ್ರಿ. ಹಿಂಗೆ ಮಾಡಿದ್ರನ ರುಚಿ ಇವು, ಹೌದಿಲ್ಲ?
ಟೇಸ್ಟ್.
ಹಂಗೆ ಪ್ಲೇನ್ ಲಟ್ಟಿಸಿದ್ರೆ ರುಚಿ ಇರಲ್ಲ.
ರುಚಿ ಇರಲ್ಲ.
ಪರೋಟ ಥರ ಫೋಲ್ಡ್ ಮಾಡಿ ಮಾಡಿದ್ರೆ ಚಲೋ. ಆಮೇಲೆ ಇಲ್ಲಿ ಚಟ್ನಿ ಐತೆ ನೋಡ್ರಿ, ಇದು ಗ್ರೀನ್ ಚಟ್ನಿ. ಇದು ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ಹಾಕೇನ್ವಾ?
ಇಲ್ಲ.
ಜೀರಿಗಿಲ್ಲ, ಉಪ್ಪು ಅಷ್ಟೇ. ಇದು ನೋಡ್ರಿ ಪುಂಡಿ ಪಲ್ಯ, ಪುಂಡಿ ಸೊಪ್ಪಿನ ಚಟ್ನಿ ಮಾಡಿಟ್ಕೊಂಡವ. ಚಪಾತಿ ಹೊತ್ತತ್ತು ಮತ್ತಿಲ್ಲಿ ಹೊತ್ತಿಲ್ಲ ಅಷ್ಟೊಂದು. ಎದಕ್ಕೆ ನಾ ಕುಂತಾಳಕಿ ನವ್ಯ?
ನೀ ಮಾತಾಡಕತ್ತೀಯಲ್ಲ ವಿಡಿಯೋದಾಗ, ನಾನು ಅನ್ಕೊಂಡಿದ್ದೀನಿ ಹಂಗ.
ಅದಕ್ಕನ ಯಾಕ ಗಂಟ್ಲು ಕಡೆ ಆಗತೈತಿ ಮತ್ತೆ ನೆಗಡಿಗೆ.
ಏನ್ ತಿಂದಿ ಅಂತ?
ಏನೂ ಇಲ್ಲ, ಆದರೂ ಹಂಗೆ ಆಗತೈತಿ ನೋ. ಇವತ್ತರ ಮಕ್ಕೊಂತ ಏನು ನಮ್ಮ ನವಕ್ಕ ನೋಡೋಣ. ಒಂದಿನ ನಿದ್ಗೆಟ್ಟ ಫುಲ್. ಹೋದ ಸಲ ಬಂದ ಮಕ್ಕೊಂಡ್ಲು ಮರುದಿನ. ಈ ಸಲ ಏನು ಮಾಡ್ತಾಳೆ ನೋಡ್ಬೇಕು. ಸುತ್ತರ್ದ ಎಲ್ಲ ಹಸಿ ಬಸಿ ಇರಬಾರ್ದು, ಎಲ್ಲ ನೀಟಾಗಿ ಬೇಯಿಸ್ಕೋಬೇಕು ನೋಡ್ರಿ ಚಪಾತಿನ.
ನೋಡಿರಿ ಫ್ರೆಂಡ್ಸು, ಪರೋಟ ಎಲ್ಲ ರೆಡಿ ಆದವು. ಇಲ್ಲಿ ಗ್ರೀನ್ ಚಟ್ನಿ, ಟೊಮೆಟೊ ಗ್ರೀನ್ ಚಟ್ನಿ, ಇದು ಪುಂಡಿ ಪಲ್ಯ, ಪುಂಡಿ ಸೊಪ್ಪಿನ ಚಟ್ನಿ. ಇಷ್ಟು ಪರೋಟ ಆಗ್ಯಾವು. ಉಳಿದ್ರೂ ನಾಳೆಗೆ ತಿನ್ನಕ್ಕೆ ಬರ್ತೈತಿ. ಹಂಗಾಗಿ ಒಂದೆರಡು ಜಾಸ್ತಿನೇ ಆಗ್ಯಾವು. ಈಗ ನವ್ಯಾಗ ಎರಡು ಹಾಕ್ಕೊಂಡಿನಿ, ನವ್ಯಾಗ ತಿನ್ನಿಸ್ತೀನಿ ನಾನೀಗ. ಕುಂತಾಳ ಇಲ್ಲೇ ನೋಡ್ಕೊ ಅಂತ ಟಿವಿನ. ಬಾ ಚಿನ್ನಿ, ತಿನ್ ಬಾ ನೀನು. ನಮ್ಮ ಎತ್ತರ್ವ ತಿನ್ನಾಕತ್ತಾನಿಲ್ಲ.
ಐತೆ.
ಎತ್ತು ಹೆಂಗಾಗೈತೆ ಅಪ್ಪಾಜಿ? ಸೂಪರ್ ಆಗೈತಾ? ಯಾರು ಮಾಡಿದ್ದು?
ಮಮ್ಮಿ.
ಮಮ್ಮಿ ಮಾಡಿದ್ಲಾ?
ದೊಡ್ಡಮ್ಮ ಮಾಡಿಲ್ಲ.
ಇಬ್ರು ಅನ್ಬೇಕು, ದೊಡ್ಡಮ್ಮ ಮಮ್ಮಿ ಇಬ್ರು ಅನ್ಬೇಕು.
ಹಾಂ,
ನೀಟಾಗಿ ಕೂತ್ಕೋ,
ಮಮ್ಮಿ ಮಾಡಿದ್ಲಾ?
ನೀಟಾಗಿ ಕೂತ್ಕೋ. ನಾನು ಹೆಂಗ್ ಕೂತೀನಿ ನೋಡು.
ಏನು ತಿನ್ನಕತ್ತೀಯಪ್ಪ ನೀನು? ಯಾವ ಪರೋಟ? ಇಲ್ಲಿ ಹೇಳು, ಯಾವ ಪರೋಟ?
ಅಲ್ಲಿ ಅಲ್ಲಿ ನೋಡು, ಹೇಳು.
ಫೋನ್ ನೋಡು, ದೊಡ್ಡಮ್ಮನ ಫೋನ್ ನೋಡು.
ಹಾಂ,
ಅಲ್ಲಿ ಹೇಳು, ಅಲ್ಲಿ ಅಲ್ಲಿ ಹೇಳು.
ಯಾವ ಪರೋಟ ತಿನ್ನಕತ್ತೀಯಪ್ಪ?
ಅಲ್ಲಿ ಹೇಳು ಫಸ್ಟು, ಏನು, ಯಾವ ಪರೋಟ?
ಏನು paratha? Very good, healthy paratha ಅಣ್ಣ,
ಮೆಂತೆ ಪರೋಟ.
ಹೆಲ್ದಿ ಪರೋಟ. ಸಣ್ಣದಲ್ಲಿ ಮಕ್ಕೊಂಡೈತೆ ನೋಡ್ರಿ, ಇಲ್ಲಿ ಎದ್ದಿಲ್ಲ. ಅವ ಎದ್ದೇಳದ್ರೊಳಗೆ ಈಗ ಊಟ ಮಾಡಬೇಕು, ಇಲ್ಲಂದ್ರೆ ಹಾಂ ಕಾಯಿ ಕುಯ್ ಅನ್ನೋದಾಗಿ ನಮ್ಮ ನಾವೇ ಮಕ್ಕೊಳದ ಇಲ್ಲ, ಎದ್ದು ಬಿಡ್ತಾ.
ಅದೊಂದು ಮಲ್ಕೊಳಕ್ಕೆ ಅವನು ಎದ್ದೇಳ್ತಾನೆ.
ಆಕಿಗೆ ತಿನ್ನಿಸ್ತೀನಿ ಈಗ.